chikkodi ಯ ಜೈನಮುನಿ ನಾಪತ್ತೆಗೆ ಬಿಗ್ ಟ್ವಿಸ್ಟ್ ಸಿಗ್ತಾ ಇದೆ. ಸಾಲ ಕೊಟ್ಟ ಹಣ ವಾಪಸ್ ಕೇಳಿದ್ದಕ್ಕೆ ಕೊಲೆಯನ್ನ ಮಾಡಲಾಗಿದೆ ಅಂತ ಹೇಳಲಾಗ್ತಾ ಇದೆ. ಆಪ್ತನಿಂದಲೇ ಕೊಲೆ ಮಾಡಿದಂತ ಬಗ್ಗೆ ಮಾಹಿತಿ ಸಿಗ್ತಾ ಇದೆ. ಆಪ್ತನೇ ಕೊಲೆ ಮಾಡಿರುವಂತದ್ರ ಬಗ್ಗೆ ಪೊಲೀಸರಿಗೆ ಮಾಹಿತಿ ಸಿಗ್ತಾ ಇದೆ ಅನ್ನುವಂಥದ್ರ ಬಗ್ಗೆ ಮಾಹಿತಿ ಇದೆ. ಕೊಲೆ ಮಾಡಿ ಪೀಸ್ ಪೀಸ್ ಮಾಡಿದ್ರಂತೆ, ಪೀಸ್ ಪೀಸ್ ಮಾಡಿ ಕೊಳವೆಗೆ ಎಸೆದ್ರಂತೆ. ಕಟಕ ಬಾವಿ ಬಳಿಯ ಕೊಳವೆ ಬಾವಿಯಲ್ಲಿ ಶೋಧವನ್ನ ಮಾಡಲಾಗ್ತಾ ಇದೆ. ಪೀಸ್ ಪೀಸ್ ಮಾಡಿ ಎಸೆದಿದ್ದಾರಂತೆ. ದುಡ್ಡನ್ನ ಕೊಟ್ಟಿದ್ರಂತೆ. ದುಡ್ಡನ್ನ ವಾಪಸ್ ಕೇಳಿದ್ದಕ್ಕೆ ಅವರನ್ನೇ ಕೊಲೆ ಮಾಡಲಾಗಿದೆ. ಜೆಸಿಬಿಗಳ ಸಹಾಯದಿಂದ ಕೊಳವೆ ಬಾವಿ ಬಳಿ ಪೊಲೀಸರಿಂದ ಶೋಧ ಕಾರ್ಯ ನಡೀತಾ ಇದೆ. ಜುಲೈ ಐದರಿಂದ ಹಿರೇಕೋಡಿಯ ನಂದಿ ಪರ್ವತ ಆಶ್ರಮದಿಂದ ನಾಪತ್ತೆ ಆಗಿದ್ರು ಜೈನ ಮುನಿಗಳು. ಹತ್ತತ್ರ ಮೂರು ದಿನದಿಂದ ನಾಪತ್ತೆ ಆಗಿದ್ರು. ಹುಡುಕುವಂತ ಪ್ರಯತ್ನ ಮಾಡಲಾಗ್ತಾ ಇತ್ತು. ನಿನ್ನೆ ಮಧ್ಯಾಹ್ನ chikkodi ಪೊಲೀಸ್ ಠಾಣೆಗೆ ಜೈನ ಮುನಿ ನಾಪತ್ತೆ ಬಗ್ಗೆ ಭಕ್ತರು ದೂರನ್ನ ಕೊಟ್ಟರು. ದೂರು ಸ್ವೀಕರಿಸಿದ ನಾಲ್ಕೇ ಗಂಟೆಗಳಲ್ಲಿ ಇಬ್ಬರು ಆರೋಪಿಗಳನ್ನ ಪೊಲೀಸರು ವಶಕ್ಕೆ ಪಡೆದು ವಶಕ್ಕೆ ಪಡೆದು ವಿಚಾರಣೆ ನಡೆಸಿದಾಗ ಜೈನ ಮುನಿ ಹತ್ಯೆ ಮಾಡಿರುವುದಾಗಿ ಆರೋಪಿಗಳು ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಕೊಟ್ಟ ಹಣ ವಾಪಸ್ ಕೇಳಿದ್ದಕ್ಕೆ ಹತ್ಯೆ ಮಾಡಿರುವುದಾಗಿ ಆರೋಪಿಗಳು ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಕಟಕಬಾವಿ ಗದ್ದೆಯಲ್ಲಿ ತೆರೆದಂತ ಕೊಳವೆ ಬಾವಿ ಇದೆ, ಅಲ್ಲಿ ಮೃತದೇಹವನ್ನ ಎಸೆದಿದ್ದೀವಿ ಅಂತ ಮಾಹಿತಿಯನ್ನ ಕೊಟ್ಟಿದ್ದಾರೆ. ಆರೋಪಿಗಳ ಮಾಹಿತಿ ಮೇರೆಗೆ ಶೋಧ ಕಾರ್ಯವನ್ನ ನಡೆಸ್ತಾ ಇದ್ದಾರೆ ಪೊಲೀಸರು.
ನೋಡ್ರಿ, ಮಹಾರಾಜ್ಗಳಿಗೆ ಹಿಂಗೆ ಆಗಬಾರ್ದಾಗಿತ್ತು ರೀ. ಒಂದು ಇರುವಿ ಕೊಲ್ಲಬೇಕಾದ್ರೆ ಎಷ್ಟು ಮಹಾನ್ ಪಾಪ ಐತ್ರಿ. ಒಂದು ಗುರುಗೆ ಹತ್ಯೆ ಮಾಡಿದಾರಲ್ರಿ, ಅವ್ರಿಗೆ ಗಲ್ಲು ಶಿಕ್ಷೆ ಆಗೇ ಆಗ್ಬೇಕ್ರಿ. ಗುರುಗ
ಮಹಾರಾಜರ ಜೊತೆ ಹೆಂಗೆ ಒಡನಾಟ ಇತ್ತು ಅವ್ರದ್ದು?
ಮಹಾರಾಜ್ರಂತೂ ಎಲ್ಲರ ಜೊತೆ ಚಲೋ ಇದ್ದಾರೆ ರೀ ಅವರು.
ಹಾಂ,
ಯಾರ ಜೋಡಿ ಭೀ ಈರ್ಷೆ ಇಲ್ಲ, ಯಾರ ಜೋಡಿ ಭೀ ಇಲ್ರಿ. ಎಲ್ಲ ಬಂದವ್ರಿಗೆಲ್ಲ ಪಾಪ ಸಹಾಯ ಮಾಡ್ತಿದ್ರು, ಗರೀಬ್ ಬಡವ್ರಿಗೆಲ್ಲ ಸಹಾಯ ಮಾಡ್ತಿದ್ರು.
ಊರ್ ಮಂದಿಗೆಲ್ಲ ಬೇಡ್ಕೊಂಡು
ಯಾರ ಜೋಡಿ ಈರ್ಷೆ ಇಲ್ಲ, ವರಮ್ ಇಲ್ರಿ. ಖರೆ ಅವ್ರು ಮಾಡಿದವ್ರಿಗೆ ರೀ ಇದು ಶಿಕ್ಷೆ ಆಗಬೇಕು ರೀ. ಮಹಾರಾಜ್ರನ್ನ ಹೆಂಗೆ ತುಂಡು ತುಂಡು ಮಾಡಿದಾರಲ್ಲ, ಅವಂಗೂ ತುಂಡು ತುಂಡು ಮಾಡಬೇಕು ರೀ.
ಗಲ್ಲಿ ಗಲ್ಲಿ ಬಿಡ್ರಿ.
ಅಂದ್ರೆ ನಮ್ಗೆ ಆತ್ಮಕ್ಕೆ ಶಾಂತಿ ರೀ.
ಆಯ್ತು ರೀ,
ಇದು ಗುರುಗ ಶಿಷ್ಯಾಗ ಎಷ್ಟು ಅಂತರ ಐತ್ರಿ. ಒಂದು ಸಾದಾ ಮನುಷ್ಯಾಗ ಹತ್ಯೆ ಮಾಡೋದ ಬೇರೆ ರೀ, ಒಂದು ಗುರುಗ ಮಾಡೋದ ಬೇರೆ ರೀ. ದೇವ್ರಿಗಿಂತ ಗುರು ದೊಡ್ಡವ್ರಿ. ಗುರುವಿನ ಮುಂದೆ ಮಾತಾಡೋಷ್ಟು ಪವರ್ ಯಾರಿಗೂ ಇಲ್ಲಾಗಿತ್ತು ರೀ.
ಆಯ್ತು.
ಇದು ಭಾಳ ಕೆಟ್ಟ ಐತ್ರಿ. ನೋಡ್ರಿ, ಮಹಾರಾಜ್ಗಳಿಗೆ ಹಿಂಗೆ ಆಗಬಾರ್ದಾಗಿತ್ತು ರೀ. ಒಂದು ಇರುವಿ.
ವಿಧಾನಸಭೆಯನ್ನ ಅಕ್ರಮವಾಗಿ ಪ್ರವೇಶ ಮಾಡಿದಂತ ತಿಪ್ಪೇರುದ್ರಪ್ಪ ನ್ಯಾಯಾಂಗ ಬಂಧನದಲ್ಲಿದ್ದಾರೆ. ವಕೀಲ ತಿಪ್ಪೇರುದ್ರಪ್ಪ ಅವರು ಚಿತ್ರದುರ್ಗ ಮೂಲದ ವಕೀಲ ಸಿ ಡಿ ತಿಪ್ಪೇರುದ್ರಪ್ಪ ಅವರು ನಿನ್ನೆ ವಿಧಾನಸಭೆಯಲ್ಲಿ ಬಜೆಟ್ ಅನ್ನ ಮಂಡಿಸುವಂತ ಸಂದರ್ಭದಲ್ಲಿ ಜೆಡಿಎಸ್ನ ಶಾಸಕಿ ಕೂತ್ಕೊಳ್ಳುವಂತ ಜಾಗದಲ್ಲೂ ಕೂತ್ಕೊಂಡಿದ್ರು. ಅಲ್ಲೇ ಸುಮಾರು ಹದಿನೈದರಿಂದ ಹದಿನಾರು ನಿಮಿಷಗಳ ಕಾಲ ಕೂತಿದ್ರು. ಅದಾದ್ಮೇಲೆ ಅಲ್ಲಿ ಜೆ ಡಿ ಎಸ್ನ ಶಾಸಕರು ಹೋಗಿ ಪೊಲೀಸರಿಗೆ ಹೇಳ್ತಾರೆ, ಅಲ್ಲಿದ್ದಂಥ ಮಾರ್ಷಲ್ಸ್ಗಳಿಗೆ ಹೇಳ್ತಾರೆ, ನೋಡಿ ಇಲ್ಲೊಬ್ರು ಯಾರೋ ಬಂದು ಕೂತಿದ್ದಾರೆ ಅಂತ. ಅವ್ರನ್ನ ವಿಚಾರಿಸಿದಂಥ ಸಂದರ್ಭದಲ್ಲಿ ಆ ವ್ಯಕ್ತಿ ಅಲ್ಲಿ ಯಾವುದೇ ಪರ್ಮಿಷನ್ ಇಲ್ಲದೆ ಬಂದು ಕೂತಿದ್ದು ಗೊತ್ತಾಯ್ತು.
ಜೆ ಸಿ ಆರ್ ಬಡಾವಣೆಯ ನಿವಾಸಿ, ಚಿತ್ರದುರ್ಗದ ಜೆ ಸಿ ಆರ್ ಬಡಾವಣೆಯ ನಿವಾಸಿ ಸಿ ಡಿ ತಿಪ್ಪೇರುದ್ರಪ್ಪ ಕೋರ್ಟ್ನಲ್ಲಿ ಸ್ಟೆನೋಗ್ರಾಫರ್ ಆಗಿದ್ರು. ಈ ತಿಪ್ಪೇರುದ್ರಪ್ಪ ಅವರು ಹತ್ತು ವರ್ಷಗಳ ಹಿಂದೆ we are S ಅನ್ನ ಪಡೆದಿದ್ರಂತೆ. ವಕೀಲ ಅಂತಿದ್ರು, ಯಾವುದೇ ಕೇಸನ್ನ ಸ್ವೀಕರಿಸ್ತಾ ಇರ್ಲಿಲ್ಲ, ಕೋರ್ಟ್ ಅನ್ನ ಧರಿಸಿ ಕೋರ್ಟ್ಗೆ ಬಂದು ಹೋಗ್ತಾ ಇದ್ರಷ್ಟೇ. ಗೊಂದಲದಿಂದ ಸದನ ಪ್ರವೇಶಿಸಿರಬಹುದು ಎಂಬ ಮಾಹಿತಿ ಇದೆ. ಇನ್ನೇನು ಒಳಗಡೆ ಬಂದಂತ ಸಂದರ್ಭದಲ್ಲಿ ಎಲ್ಲಾ ರೀತಿಯಲ್ಲೂ ಕೂಡ ಸೆಕ್ಯೂರಿಟಿಯಲ್ಲಿ ಚೆಕ್ ಮಾಡಿರ್ತಾರೆ. ಆದರೆ ಮೋಸ್ಟ್ ಪ್ರಾಬಬ್ಲಿ ಪ್ರೇಕ್ಷಕರ ಗ್ಯಾಲರಿಯಲ್ಲಿ ಕೂತ್ಕೊಳ್ಳೋದನ್ನ ಬಿಟ್ಟು ಅವರು ಶಾಸಕರು ಕೂತ್ಕೊಳ್ಳುವಂತ ವಿಧಾನಸಭೆಯ ಹಾಲ್ನಲ್ಲಿ ಹೋಗಿ ಕೂತಿದ್ದಾರೆ.
ಪಾಸ್ ತಗೊಂಡು ಅಧಿಕೃತವಾಗಿ ಹೋಗಿದ್ರು ಅಂತ ಮಾಹಿತಿ. ಅಂದರೆ ಪಾಸ್ ತಗೊಂಡು ಸೆಷನ್ನ ಅಧಿವೇಶನ ಯಾವ ರೀತಿ ನಡೀತಿದೆ ಅದನ್ನು ನೋಡ್ಬೇಕಂತ ಉದ್ದೇಶದಿಂದ ಒಳಗೆ ಹೋಗಿದ್ದಾರೆ. ಒಳಗೆ ಹೋಗ್ಬೇಕಾದ್ರೆ ಬಹುತೇಕವಾಗಿ ನನಗನ್ಸೋದು ಗೊಂದಲದಲ್ಲಿ, ಯಾಕಂದರೆ ಇದು ಸಾರ್ವಜನಿಕರಿಗೆ ಯಾವ ಬಾಗಿಲಲ್ಲಿ ಹೋಗ್ಬೇಕು, ಎಮ್ ಎಲ್ಗಳು ಯಾವ ಬಾಗಿಲಲ್ಲಿ ಹೋಗ್ಬೇಕು ಅನ್ನೋದು ಅವರಿಗೆ ಮಾಹಿತಿ ಇಲ್ಲ. ಇವ್ರು ನೇರವಾಗಿ ಸಾರ್ವಜನಿಕರಿಗೆ ಮಾಹಿತಿಯಲ್ಲಿ ಹೋಗೋದು ಬಿಟ್ಟು ಎಮ್ ಎಲ್ಗಳಿಗೆ ಮಾಹಿ ಬಾಗಿಲಲ್ಲಿ ಹೋಗಿದ್ದಾರೆ. ಅಲ್ಲಿರ್ತಕ್ಕಂಥ ಭದ್ರತಾ ಸಿಬ್ಬಂದಿ ಅವ್ರ ಐಡೆಂಟಿ ಕಾರ್ಡು ಮತ್ತು ಪಾಸ್ ಇತ್ತು, ಅದನ್ನು ತಡೆದು ನೋಡಿ ಕೇಳ್ಬೋದಿತ್ತು ಅವರು. ಅವ್ರು ಕೇಳಿದೇ ಇರೋದು ಅವ್ರ ಲೋಪ. ಇವರೇನು ಕಾನೂನುಬದ್ಧವಾಗೈತೆ, ನಾನು ಇಲ್ಲೇ ಹೋಗೋದು, ಪಾಸ್ ತೊಗೊಂಬಂದಿದ್ರೆ ಅಂತೇಳಿ ಸೀದಾ ಎಮ್ ಎಲ್ಗಳು ಇದಕ್ಕೆ ಹೋಗಿದ್ದಾರೆ. ಇದು ಗೊಂದಲ ಅಷ್ಟು ಬಿಟ್ಟು ಇದು ಉದ್ದೇಶಪೂರ್ವಕವಾಗಿ ಆಗಿಲ್ಲ. ಆಮೇಲೆ ಉದ್ದೇಶಪೂರ್ವಕವಾಗಿ ಹೋಗೋಂಥ ವ್ಯಕ್ತಿ ಅವ್ರು ವಕೀಲರೂ ಅಲ್ಲ, ಭಾಳ ಸೌಜನ್ಯ ಮೂರ್ತಿ, ಸೌಜನ್ಯಶೀಲ ಅಂತ ವಕೀಲರವರು. ಇದು ಗೊಂದಲ ಆಗೈತೆ. ಅಲ್ಲಿ ಭದ್ರತಾ ಸಿಬ್ಬಂದಿಯವರು ಅಧಿಕೃತವಾಗಿ ಅವ್ರನ್ನ ಕೇಳಿ ಅವು ಒಳಗೆ ಬಿಡಬೇಕಾಯಿತು. ಒಳಗೆ ಬಿಡ್ಬೇಕಾದ್ರೆ ಇವರು ಎಮ್ ಎಲ್ ಎನ ಉದ್ದೇಶಕ್ಕೆ ಅವ್ರನ್ನ ಒಳಗೆ ಬಿಟ್ಟಿದ್ದಾರೆ ಅಂತ ಕಾಣುತ್ತೆ. ಇದು ಅವ್ರ ಲೋಪನ ತಿದ್ದುಪಡಿಯೋಕ್ಕೋಸ್ಕರ ತಿದ್ದುಪಡಿ ಮಾಡ್ಕೊಳಕ್ಕೋಸ್ಕರ ಇವ್ರು ಗೋಪಾಲಕೃಷ್ಣ ಗೋಪಾಲಕೃಷ್ಣನ ಹೆಸರು.